ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಹರಿಭಕ್ತಿ ಸಾರದಲ್ಲಿ 8ನೇ ಪದ್ಯ. ಅಕ್ಷಯಾಶ್ರಿತ ಸುಜನ ಸಂರಕ್ಷಣ ಶ್ರೀ ಕೌಸ್ತುಭ ಮೋಕ್ಷದಾಯಕ ಕುಟಿಲದಾನವ ಶಿಕ್ಷ ಕುಮುದಾಕ್ಷ ಪಕ್ಷಿವಾಹನ ದೇವ ಸಂಕುಲ ಪಕ್ಷ ಜಗದಧ್ಯಕ್ಷ ವರ ನಿಟಿಲಾಕ್ಷ ಸಖ ಸರ್ವೇಶ ರಕ್ಷಿಸು ನಮ್ಮ ನನವರತ. ಅಕ್ಷಯಾಶ್ರಿತ ಅಂದರೆ ಮುಕ್ತರಿಂದ ಆಶ್ರಯಿಸಲ್ಪಟ್ಟಿರುವಂತಹ ಮಂಗಳ ಸ್ವರೂಪನಾಗಿರುವಂತಹ ಪರಮಾತ್ಮ. ಸುಜನ ಜನ ಸಂರಕ್ಷಣಾ ಅಂತ ಹೇಳ್ತಾ ಇದ್ದಾನೆ. ಸಜ್ಜನರನ್ನು ರಕ್ಷಿಸುವಂತಹ ಪರಮಾತ್ಮ. ಶ್ರೀವತ್ಸ ಕೌಸ್ತುಭ, ಶ್ರೀವತ್ಸ ಹಾಗೂ ಕೌಸ್ತುಭಗಳನ್ನು ಧರಿಸಿರುವಂತಹ ಪರಮಾತ್ಮ, ಮೋಕ್ಷದಾಯಕ ಮೋಕ್ಷವನ್ನು ಕೊಡುವಂತಹ ಪರಮಾತ್ಮ. ಕುಟೀರ ದಾನವ ಶಿಕ್ಷ ವಕ್ರ ಸ್ವಭಾವದಿಂದಿರುವಂತಹ ರಾಕ್ಷಸರನ್ನು ಶಿಕ್ಷಿಸುವಂತಹ ಪರಮಾತ್ಮ. ಕುಮುದಾಕ್ಷ ಕಮಲದಂತಹ ಕಣ್ಣುಳ್ಳಂತಹ ಪರಮಾತ್ಮ. ಗರುಡ ವಾಹನ, ಪಕ್ಷಿವಾಹನದ ಗರುಡ ವಾಹನನಾಗಿರುವಂತಹ ಪರಮಾತ್ಮ. ದೇವಕುಲ ಸಂಕುಲ ಪಕ್ಷ ದೇವತೆಗಳನ್ನು ರಕ್ಷಿಸುವಂತಹ ಪರಮಾತ್ಮ. ಜಗದಧ್ಯಕ್ಷ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಸರ್ವೋತ್ತಮನಾಗಿರುವಂತಹ ಪರಮಾತ್ಮ. ನಿಟಿಲಾಕ್ಷ ಸಖ ವಿರೂಪಾಕ್ಷನಾಗಿರುವಂತಹ ಶ್ರೀ ರುದ್ರದೇವರಿಗೆ ರಕ್ಷಕನಾಗಿರುವಂತಹ ಪರಮಾತ್ಮ. ಸರ್ವೇಶ ಸರ್ವೇಶ ಸರ್ವರನ್ನು ರಕ್ಷಿಸುವ ಸರ್ವರಿಗೂ ಸ್ವಾಮಿಯಾಗಿರುವಂತಹ ಪರಮಾತ್ಮ. ರಕ್ಷಿಸು ನಮ್ಮನ್ನು ಯಾವಾಗಲೂ ರಕ್ಷಣೆ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಒಂದು ಶಬ್ದದಲ್ಲಿ ಎಷ್ಟು ಅರ್ಥ ಇದೆ ನೋಡಿ ನೀವು. ಅಕ್ಷಯಾಶ್ರಿತ ಅಂದರೆ ಮತ್ತೊಮ್ಮೆ ಹುಟ್ಟು ಬರದೇ ಇರುವಂತಹ ಮುಕ್ತರೇನಿದ್ದಾರೆ ಆ ಮುಕ್ತರಿಗೆ ಆಶ್ರಯನಾಗಿದ್ದಾನೆ ಪರಮಾತ್ಮ. ವಿಷ್ಣು ಸಹಸ್ರನಾಮದಲ್ಲಿ ಮುಕ್ತಾನಾಂ ಪರಮಾಗತಿ, ನಿತ್ಯವಾಗಿರುವಂತಹ ವೈಕುಂಠ ಲೋಕದಲ್ಲಿ ನೆಲೆಸಿರುವಂತಹ ಆ ಮುಕ್ತರಿಗೂ ಸ್ವಾಮಿಯಾಗಿದ್ದಾನೆ ಪರಮಾತ್ಮ. ಸುಜನ ಜನನ ಇಲ್ಲದೆ ಇರುವಂಥವರಿಗೆ ಅಂದರೆ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಸಜ್ಜನರನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳಬೇಕಾಗಿದೆ. ಜನ ಸಂರಕ್ಷಣ, ಮುಕ್ತರಾಗಿರುವಂತಹ ಸುಜನರಾಗಿರುವಂತಹ ಆ ಮುಕ್ತರನ್ನು ರಕ್ಷಣೆ ಮಾಡುವನು ಪರಮಾತ್ಮ. ಮುಕ್ತರು ಸಹ ಪರಮಾತ್ಮನ ಅಧೀನರಾಗಿಯೇ ಇರ್ತಾರೆ. ಶ್ರೀವತ್ಸ ಕೌಸ್ತುಭ, ಪರಮಾತ್ಮನ ವಕ್ಷಸ್ಥಳದಲ್ಲಿ ಮಹಾಲಕ್ಷ್ಮೀ ದೇವಿಯೇ ಅಧಿದೇವತೆಯಾಗಿರುವಂತಹ ಕೌಸ್ತುಭಮಣಿಯನ್ನು, ಕಂಠಮಣಿಯನ್ನು ಪರಮಾತ್ಮ ಧರಿಸಿದ್ದಾನೆ. ಕೌಸ್ತುಭಮಣಿ ಅನ್ನುವಂಥ ಕಂಠಮಣಿಯನ್ನು ಪರಮಾತ್ಮ ಧರಿಸಿದ್ದಾನೆ. ಮಹಾಲಕ್ಷ್ಮೀ ದೇವಿ ವಕ್ಷಸ್ಥಳದಲ್ಲಿ ಇದ್ದೇ ಇದ್ದಾಳೆ. ಈ ಕೌಸ್ತುಭಮಣಿ ಧರಿಸಿದ್ದಾನೆ. ಆ ಕೌಸ್ತುಭಮಣಿಗೆ ಅಭಿಮಾನಿ ದೇವತೆ ಬ್ರಹ್ಮದೇವರು. ಇದರಿಂದ ಗೊತ್ತಾಗತ್ತೆ ಪರಮಾತ್ಮ ಮಹಾಲಕ್ಷ್ಮಿ ಬ್ರಹ್ಮಾದಿಗಳಿಂತ ಶ್ರೇಷ್ಠನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ ಅಂತ ಹೇಳಬೇಕಾಗಿದೆ. ಮೋಕ್ಷದಾಯಕ, ಮೋಕ್ಷವನ್ನು ಕೊಡುವವನು ಪರಮಾತ್ಮನೇ. ಪರಮಾತ್ಮನ ಅನುಗ್ರಹದಿಂದಲೇ ಮೋಕ್ಷ ಸಿಕ್ಕತ್ತೆ. ಕುಟಿಲ ದಾನವ ಶಿಕ್ಷ, ಕುಟಿಲ ಸ್ವಭಾವದರಾಗಿರುವಂತಹ, ವಕ್ರ ಸ್ವಭಾವದವರಾಗಿರುವಂತಹ, ಕಪಟದಿಂದಿರುವಂತಹ ದೈತ್ಯರನ್ನು ಶಿಕ್ಷಣೆ ಮಾಡುವವನು ಪರಮಾತ್ಮ. ಕುಮುದಾಕ್ಷ, ಕನ್ನೈದಲೆಯಂತೆ ಕಮಲದಂತೆ ಕಣ್ಣುಳ್ಳಂತಹ ಪರಮಾಕ್ಷ, ಅರಳಿದಂತಹ ಸಂತೋಷಕರವಾಗಿರುವಂತಹ ಆಹ್ಲಾದಕರವಾಗಿರುವಂತಹ ಕಣ್ಣುಗಳನ್ನು ಇಟ್ಕೊಂಡಿದ್ದಾನೆ ಪರಮಾತ್ಮ. ಇಲ್ಲೇನು ಹೇಳಬೇಕಾಗಿದೆ, ಪರಮಾತ್ಮ ಕರುಣಾ ಸಮುದ್ರನಾಗಿದ್ದಾನೆ ಅಂತ ಹೇಳಬೇಕು. ಪಕ್ಷಿ ವಾಹನ, ಪಕ್ಷಿ ಅಂದರೆ ಗರುಡ ವಾಹನನಾಗಿರುವಂಥ, ಗರುಡನನ್ನೇ ವಾಹನವಾಗಿಟ್ಟಿಟ್ಕೊಂಥ ಪರಮಾತ್ಮ, ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ಗರುಡ ಶೇಷ ದೇವರಿಗೂ ಸ್ವಾಮಿಯಾಗಿದ್ದಾನೆ ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಪರಮಾತ್ಮ ದೇವ ಸಂಕುಲ ಪಕ್ಷ, ದೇವತೆಗಳ ಸಮುದಾಯಕ್ಕೆ ಅನುಗ್ರಹ ಮಾಡುವನು. ಸಕಲ ದೇವತೆಗಳಿಗೂ ಆಶ್ರಯವನ್ನು ಕೊಟ್ಟು ಅವರನ್ನು ಉದ್ಧಾರ ಮಾಡುವನು ಪರಮಾತ್ಮ.
ಬ್ರಹ್ಮದೇವರನ್ನು ಸೇರಿಕೊಂಡು ಎಲ್ಲ ದೇವತೆಗಳಿಗೂ ಸ್ವಾಮಿಯಾಗಿದ್ದಾನೆ ಪರಮಾತ್ಮ. ಜಗದಧ್ಯಕ್ಷ, ಜಗತ್ತಿಗೆ ಅಧ್ಯಕ್ಷನಾಗಿದ್ದಾನೆ. ಅಂದರೆ ಸಕಲ ಜಗತ್ತಿನ ಸಕಲ ವ್ಯಾಪಾರಗಳನ್ನು ಪರಮಾತ್ಮ ಸಾಕ್ಷಾತ್ತಾಗಿ ನೋಡ್ಕೋತಾನೆ ಅಂತ ಹೇಳ್ತಾರೆ. ವರ ಅಂದರೆ ಶ್ರೇಷ್ಠನಾಗಿದ್ದಾನೆ ಪರಮಾತ್ಮ. ಮಹಾಲಕ್ಷ್ಮಿಗೂ ಸ್ವಾಮಿಯಾಗಿದ್ದಾನೆ ಪರಮಾತ್ಮ. ನಿಟಿಲಾಕ್ಷ ಸಖ, ಹಣೆಯಲ್ಲಿ ಕಣ್ಣುಳ್ಳಂತಹ ರುದ್ರದೇವರಿಗೆ ಸಖನಾಗಿದ್ದಾನೆ ಅಂದರೆ ಮಿತ್ರನಾಗಿದ್ದಾನೆ, ಅಂದರೆ ಅವರನ್ನು ರಕ್ಷಣೆ ಮಾಡ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸರ್ವೇಶ, ಸರ್ವೇಶ ಅಂದರೆ ಸರ್ವರಿಗೂ ಸ್ವಾಮಿಯಾಗಿದ್ದಾನೆ ಪರಮಾತ್ಮ. ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಚಿತ್ರಕೂಟ ನಿವಾಸ ವಿಶ್ವಾಮಿತ್ರ ಕೃತು ಸಂರಕ್ಷಕ ಶಶಿರವಿ ನೇತ್ರ ಭವ್ಯ ಚರಿತ್ರ ಸದ್ಗುಣ ಗಾತ್ರ ಸತ್ಪಾತ್ರ ಧಾತ್ರಿಜಾಂತಕ ಕಪಟ ನಾಟಕ ಸೂತ್ರ ಪರಮ ಪವಿತ್ರ ಫಲ್ಗುಣ ಮಿತ್ರ ವಾಕ್ಯ ವಿಚಿತ್ರ ರಕ್ಷಿಸು ನಮ್ಮ ನನವರತ. ಚಿತ್ರಕೂಟ ನಿವಾಸ, ಚಿತ್ರಕೂಟದಲ್ಲಿ ನೆಲೆಸಿದಂತಹ ವಿಶ್ವಾಮಿತ್ರ ಮುನಿಗಳ ಯಜ್ಞವನ್ನು ಸಂರಕ್ಷಣೆ ಮಾಡಿದಂತಹ ಪರಮಾತ್ಮ, ಸೂರ್ಯಚಂದ್ರನ ಕಣ್ಣಲ್ಲಿ ಇಟ್ಟುಕೊಂಡಂತಹ ಪರಮಾತ್ಮ, ಮಂಗಳಕರವಾಗಿರುವಂತಹ ಭವ್ಯ ಚರಿತ್ರವುಳ್ಳವಂತಹ ಪರಮಾತ್ಮ, ಸತ್ಪಾತ್ರ ಉತ್ತಮವಾದ ಅರ್ಹತೆಯನ್ನು ಹೊಂದಿದಂತಹ ಪರಮಾತ್ಮ, ಭೂಮಿಪುತ್ರನಾಗಿರುವಂತಹ ಧಾತ್ರಿಜಾಂತಕ ಭೂಮಿಪುತ್ರನಾಗಿರುವಂತಹ ನರಕಾಸುರನ ಸಂಹಾರ ಮಾಡಿದಂತಹ ಪರಮಾತ್ಮ, ಕಪಟ ನಾಟಕ ಸೂತ್ರಧಾರಿಯಾಗಿರುವಂತಹ ಪರಮಾತ್ಮ, ಪರಮ ಪವಿತ್ರನಾಗಿರುವಂತಹ ಪರಮಾತ್ಮ, ಅರ್ಜುನನಿಗೆ ಹಿತೈಷಿಯಾಗಿರುವಂತಹ ಪರಮಾತ್ಮ, ಚಿತ್ರ ವಿಚಿತ್ರ ಮಾತುಗಳನ್ನಾಡುವಂತಹ ಪರಮಾತ್ಮ, ನೀನೇ ನಮ್ಮನ್ನು ಯಾವಾಗಲೂ ರಕ್ಷಣೆ ಮಾಡಪ್ಪ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಚಿತ್ರಕೂಟ ನಿವಾಸ, ಪರಮಾತ್ಮ ಶ್ರೀರಾಮ ಅವತಾರವನ್ನು ತೆಗೆದುಕೊಂಡಾಗ ಸೀತಾ ಲಕ್ಷ್ಮಣ ಸಮೇತನಾಗಿ ವನವಾಸಕ್ಕೆ ದಂಡಕಾರಣ್ಯಕ್ಕೆ ಹೋಗ್ತಾನೆ. ಆಗ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಚಿತ್ರಕೂಟದಲ್ಲಿ ಕೆಲವು ದಿವಸ ಇರ್ತಾನೆ. ಭರತ ರಾಮಚಂದ್ರ ದೇವರನ್ನು ಅಯೋಧ್ಯೆಗೆ ಕರ್ಕೊಂಬರಬೇಕು ಅಂತ ಹೇಳಿ ಸಂದರ್ಶಿಸಿದಂಥದ್ದು. ಪಾದುಕಗಳನ್ನು, ಪರಮಾತ್ಮನ ಪಾದುಕಗಳನ್ನು ಈ ಸ್ಥಳದಲ್ಲೇ ಇಟ್ಟಿದ್ದಾನೆ. ಪರಮಾತ್ಮನ ಆದೇಶದಂತೆ ಲಕ್ಷ್ಮಣ ಪರ್ಣಕುಟಿಯನ್ನು ಅಲ್ಲಿ ತಯಾರು ಮಾಡಿದ್ದಾನೆ. ಆ ಪರ್ಣಕುಟಿಯಲ್ಲಿ ಇದ್ದದ್ದನ್ನು ಇಲ್ಲಿ ರಾಮಾಯಣದಲ್ಲಿ ಬಂದಿದೆ, ಅದನ್ನು ಹೇಳ್ತಾ ಇದ್ದಾರೆ.
ಚಿತ್ರಕೂಟ ಇಲ್ಲಿ ಹೇಳ್ತಾ ಇದ್ದಾರೆ. ಇದರ ಅರ್ಥ ಚಿತ್ರ ವಿಚಿತ್ರವಾಗಿರುವಂತಹ ಪರಮಾತ್ಮನ ಮಹಿಮೆಯನ್ನು ಪ್ರತಿಪಾದಿಸುವ ಸಶಾಸ್ತ್ರಗಳ ಸಮುದಾಯ ಒಂದರ್ಥ. ಅಂತಹ ಶಾಸ್ತ್ರದಲ್ಲಿ ಪರಮಾತ್ಮ ಪ್ರತಿಯೊಂದು ಪದದಲ್ಲಿ ನೆಲೆಸಿದ್ದಾನೆ ಅಂತ ಹೇಳೋದು ಅದರ ಅರ್ಥ. ಅಂದರೆ ಪ್ರತಿಯೊಂದು ಅಕ್ಷರದಲ್ಲಿ ಇದರಲ್ಲಿ ಪರಮಾತ್ಮ ಇದ್ದಾನೆ, ಮುಖ್ಯ ಪ್ರತಿಪಾದ್ಯ ಅವನೇ. ವಿಶ್ವಾಮಿತ್ರ ಕತು ಸಂರಕ್ಷಕ, ವಿಶ್ವಾಮಿತ್ರ ಋಷಿಗಳು ಲೋಕ ಕಲ್ಯಾಣಕ್ಕಂತ ಹೇಳಿ ಸಿದ್ಧಾಶ್ರಮ ಅನ್ನುವ ಸ್ಥಳದಲ್ಲಿ ಯಜ್ಞವನ್ನು ಮಾಡ್ತಾರೆ. ಮಾರೀಚ ಸುಬಾಹು ಅನ್ನುವರು ಅಸುರರು ಹಾಳು ಮಾಡಬೇಕಾದ್ರೆ, ಆ ಯಜ್ಞವನ್ನು ಇದು ಮಾಡಬೇಕಾದ್ರೆ ವಿಶ್ವಾಮಿತ್ರರು ಆ ಯಜ್ಞ ಸಂರಕ್ಷಣೆಗೋಸ್ಕರ ಶ್ರೀರಾಮದೇವರನ್ನೇ ಕರೆತಂದು ಆ ಅಸುರನ ಸಂಹಾರ ಮಾಡಿಸಿ ಅವರ ಪರಮಾತ್ಮನ ಕೈಯಿಂದ ಯಜ್ಞವನ್ನು ಪೂರ್ತಿ ಮಾಡ್ತಾರೆ. ಮಾರೀಚನಿಗೆ ಬ್ರಹ್ಮದೇವರವರ, ಸುಬಾಹುವಿಗೆ ಶಿವನವರ, ಹೀಗೆ ಬ್ರಹ್ಮರುದ್ರ ವರದಿಂದಾಗಿ ಅವರು ಅವಧ್ಯರಾಗಿದ್ದರು. ಆ ವಿಘ್ನವನ್ನು, ಯಜ್ಞಕ್ಕೆ ಬರುವಂತಹ ಅವರಿಂದ ಬರುವಂತಹ ವಿಘ್ನವನ್ನು ಪರಿಹಾರ ಮಾಡುವುದಕ್ಕೋಸ್ಕರ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ರಾಮದೇವರೇ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅವನೇ ಬಂದು, ಪರಮಾತ್ಮನೇ ಬಂದು ಆ ಯಜ್ಞವನ್ನು ರಕ್ಷಣೆ ಮಾಡ್ತಾರೆ. ರಾಮಚಂದ್ರ ದೇವರು ಒಂದು ಸರ್ವೋತ್ತಮನಾಗಿ ಪರಮಾತ್ಮನು ಅವನೇ. ಶಶಿರವಿ ನೇತ್ರ, ಪರಮಾತ್ಮನ ಕಣ್ಣುಗಳನ್ನು ಆಶ್ರಯಿಸಿ ಸೂರ್ಯಚಂದ್ರ ನೆಲೆಸಿದ್ದಾರೆ. ಅದರಿಂದಲೇ ಹೇಳ್ತಾ ಇದ್ದಾರೆ, ಅವರಿಗೆ ಬೆಳಕು ಕೊಡುವ ಸಾಮರ್ಥ್ಯ ಲಭಿಸುವುದು ಶಾಸ್ತ್ರದಲ್ಲಿ, ಅವರಿಂದಲೇ ಶಾಸ್ತ್ರದಲ್ಲಿ ಬೆಳಕು ಕೊಡುವಂತಹ ಸಾಮರ್ಥ್ಯ ಸಿಕ್ಕಿದೆ ಅಂತ ಹೇಳ್ತಾರೆ. ಭಗವದ್ಗೀತೆಯಲ್ಲೇ ಪರಮಾತ್ಮ ಹೇಳ್ತಾನೆ, ಯದಾಧಿಗತ್ಯಂ ತೇಜೋ ಯದ್ ಜಗದ್ಭಾಸಯತೆ ಅಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿಧಿ ಮಾಮಕಂ ಅಂತ ಹೇಳಿದ್ದಾನೆ ಪರಮಾತ್ಮ. ಆದ್ದರಿಂದ ಪರಮಾತ್ಮನೇ ಅವರಲ್ಲಿ ಇದ್ದುಕೊಂಡು ಜಗತ್ತಿಗೆ ಬೆಳಕನ್ನು ಕೊಡ್ತಾ ಇದ್ದಾನೆ, ಎಲ್ಲರಿಗೂ ಸಾಮರ್ಥ್ಯವನ್ನು ಕೊಡ್ತಾ ಇದ್ದಾನೆ ಪರಮಾತ್ಮ.
ಶಶಿ ಅಂದರೆ ಚಂದ್ರ. ವಿಶ್ವರೂಪ ದರ್ಶನ ಕಾಲದಲ್ಲಿ ಅರ್ಜುನನು ಇದನ್ನು ಸಾಕ್ಷಾತ್ ಪರಮಾತ್ಮ ಈ ರೂಪವನ್ನು ಸಾಕ್ಷಾತ್ಕರಿಸಿಕೊಂಡಂತಹ ವಿವರ ಗೀತೆಯಲ್ಲಿ ಬಂದಿದೆ. ಶಶಿ ಸೂರ್ಯ ನೇತ್ರಂ 11ನೇ ಅಧ್ಯಾಯ 19ನೇ ಶ್ಲೋಕದಲ್ಲಿ. ಹೀಗೆ ಲೋಕವನ್ನೇ ಬೆಳಗುವಂತಹ ಸೂರ್ಯಚಂದ್ರರಿಗೆ, ಆ ಸೂರ್ಯಚಂದ್ರನನ್ನು ಅವರಲ್ಲಿದ್ದುಕೊಂಡು ಅವರಿಗೆ ಆ ಸಾಮರ್ಥ್ಯವನ್ನು ಕೊಡುವಂತಹವನು ಸರ್ವೋತ್ತಮನಾಗಿರುವಂತಹ ಪರಮಾತ್ಮನೇ. ಸೂರ್ಯವಂಶ ಚಂದ್ರವಂಶ ರಾಜರು ಬಹುಕಾಲ ಭೂಮಿಯನ್ನು ಪಾಲಿಸಿದ್ದು ಭಾಗವತದಲ್ಲಿ ಹರಿವಂಶದಲ್ಲಿ ಬಂದಿದೆ. ಆ ಸೂರ್ಯಚಂದ್ರರಂತೆ ಪ್ರಜೆಗಳ ಜೀವನಕ್ಕೆ ಬೆಳಕಾಗಿ ಬಾಳಿದಂತಹ ಆ ಹಿರಿಮೆ ಆ ವಂಶದ ರಾಜರಿಗೆ. ಆ ವಂಶದ ಪ್ರವರ್ತಕರಾಗಿರುವಂತಹ ಸೂರ್ಯಚಂದ್ರರಲ್ಲಿ ಪರಮಾತ್ಮ ಇದ್ದಾನೆ ಅಂತ ಹೇಳ್ತಾರೆ. ಆ ಸೂರ್ಯಚಂದ್ರರು ಪರಮಾತ್ಮನ ಕಣ್ಣಿನಲ್ಲಿ ನೆಲೆಸಿದ್ದಾರೆ. ಆದ್ದರಿಂದಲೇ ಅವರಿಗೆ ಅಷ್ಟೊಂದು ಸಾಮರ್ಥ್ಯ ಬಂದಿದೆ. ಭವ್ಯ ಚರಿತ್ರ, ಭವ್ಯ ಅಂದರೆ ಅತ್ಯಂತ ಮಂಗಲಕರವಾಗಿರುವಂತಹ ಚರಿತ್ರೆಯನ್ನು ಹೊಂದಿದವನು ಪರಮಾತ್ಮ. ಪರಮಾತ್ಮನ ಅವತಾರಗಳು ಸಹ ಮೂಲ ರೂಪದಂತೆ ಪರಿಪೂರ್ಣವಾಗಿರುತ್ತೆ, ಮಂಗಲ ಸ್ವರೂಪವಾಗಿದೆ ಅನ್ನುವುದನ್ನು ತಿಳ್ಕೊಳ್ಬೇಕು. ಸದ್ಗುಣಗಾತ್ರ, ಪರಮಾತ್ಮನ ಮೂಲ ರೂಪದಂತೆ ಅವರ ಅವತಾರ ರೂಪಗಳು ಸಹ ಜ್ಞಾನಾನಂದಮಯ ಸದ್ಗುಣ ಸ್ವರೂಪದ ಆಕೃತಿಯಾಗಿದೆ. ಪರಮಾತ್ಮನಿಗೆ ಎಂದೂ ಯಾವ ಕಾಲಕ್ಕೂ ಪ್ರಾಕೃತ ದೇಹ ಇಲ್ಲ. ಸತ್ಪಾತ್ರ ಅಂದರೆ ಇಲ್ಲಿ ಹೇಳಬೇಕಾಗಿದೆ, ಪರಮಾತ್ಮನಂತೆ ಉತ್ತಮವಾದ ಅರ್ಹತೆಯನ್ನು ಸರ್ವ ರೀತಿಯಲ್ಲೂ ಪಡೆದ ಒಬ್ಬ ಯಾವ ದೇವತೆಯೂ ಇಲ್ಲ. ಸರ್ವೋತ್ತಮನಾಗಿದ್ದಾನೆ ಪರಮಾತ್ಮ. ಆದ್ದರಿಂದ ಶ್ರೀಹರಿಯ ಸತ್ಪಾತ್ರನಾದ್ದರಿಂದ ಅವನಿಗೆ ಎಲ್ಲವನ್ನು ಕೊಡಬೇಕು ಅಂತ, ದಾನವನ್ನು ಕೊಡಬೇಕು ಅಂತ ಹೇಳ್ತಾರೆ. ಸಕಲ ಪದಾರ್ಥಗಳನ್ನು ಅವನಿಗೆ ಸಮರ್ಪಿತ ಮಾಡಬೇಕು. ಕಾಯೇನ ವಾಚ ಮನಸೇಂದ್ರಿಯರ್ವಾ ಬುದ್ಧ್ಯಾತ್ಮನಾವಾ ಪ್ರಕೃತಿ ಸ್ವಭಾವ ಕರೋತಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ ಅಂತ ಹೇಳ್ತಾ ಇದ್ದಾರೆ. ಮುಖ್ಯ ಪ್ರಾಣದೇವರಿಗೆ ಆಧಾರನಾಗಿರುವಂತಹ ಪರಮಾತ್ಮ ಶ್ರೀರಾಮ ಶ್ರೀಕೃಷ್ಣ ರೂಪದಿಂದ ಹನುಮಂತ ಭೀಮಸೇನ ದೇವರಿಗೆ, ಭೀಮಸೇನ ದೇವರಿಂದ ವಿಶೇಷವಾಗಿ ಪೂಜಿತನಾಗಿರುವಂತಹ ಪರಮಾತ್ಮ, ಜೀವೋತ್ತಮರಾಗಿರುವಂತಹ ಮುಖ್ಯ ಪ್ರಾಣದೇವರಿಗೆ ಆಸರೆಯಾಗಿರುವಂತಹ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ. ಧಾತ್ರಿಜಾಂತಕ, ಧಾತ್ರಿ ಅಂದರೆ ಭೂಮಿ, ಭೂಮಿಯ ಪುತ್ರನಾಗಿರುವಂತಹ ನರಕಾಸುರನಿಗೆ ಬ್ರಹ್ಮದೇವ ವರದಿಂದ ಅವಧ್ಯನಾಗಿದ್ದಂತೆ. ಅಂತಹ ನರಕಾಸುರನನ್ನು ಶ್ರೀಕೃಷ್ಣ ಅನಾಯಾಸವಾಗಿ ಸಂಹಾರ ಮಾಡಿದ್ದಾನೆ ಅಂಥೇಳಿ ಭಾಗವತದಲ್ಲಿ ಬಂದಿದೆ. ಕಪಟ ನಾಟಕ ಸೂತ್ರ. ಕಪಟ ಅಂದರೆ ಕೆಟ್ಟ ಇದರಿಂದ, ಕೆಟ್ಟ ವರ್ತನೆಯಿಂದ ಇರುವಂತಹ ಅಸುರರನ್ನು ಸದೆಬಡಿಯುವವನು ಪರಮಾತ್ಮ. ಶಾಸ್ತ್ರವಿಹಿತವಾಗಿರುವಂತಹ ಮಾರ್ಗವನ್ನು ಬಿಟ್ಟು ಬೇರೆ ಬೇರೆ ಈ ಮಾರ್ಗದಲ್ಲಿ ಹೋಗಿ ನಾವು ಪರಮಾತ್ಮನ ಭಕ್ತರು ಅಂತ ಹೇಳೋರು. ಪರಮ ಪವಿತ್ರ, ಪವಿತ್ರ ವಸ್ತುಗಳಲ್ಲಿ ಅತ್ಯಂತ ಪವಿತ್ರನಾದವನು ಪರಮಾತ್ಮನೇ. ಪವಿತ್ರ ವಸ್ತುಗಳಿಗೂ ಪಾವಿತ್ರ ಕೊಡುವನು ಪರಮಾತ್ಮನೇ. ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂ ಚ ಮಂಗಲಂ ಅಂತ ಹೇಳಿದ್ದಾರೆ. ತನ್ನ ಭಕ್ತರನ್ನು ಪರಮಾತ್ಮ ವಜ್ರ ಕವಚದಂತೆ ಸಂರಕ್ಷಣೆ ಮಾಡ್ತಾನಂತೆ. ಫಲ್ಗುಣ ಮಿತ್ರ, ಫಲ್ಗುಣ ಅಂದರೆ ಅರ್ಜುನ. ಶ್ರೀಕೃಷ್ಣಾವತಾರ ಕಾಲದಲ್ಲಿ ಫಾಲ್ಗುಣ ಮಾಸದಲ್ಲಿ ಜನಿಸಿದ್ದರಿಂದ ಅರ್ಜುನನಿಗೆ ಫಲ್ಗುಣ ಅಂತ ಹೆಸರು ಬಂದಿದೆ. ಅವನಿಗೆ ಸ್ನೇಹಿತ ಅಂತ ಹೇಳಿ ಲೋಕರೂಢಿಯ ಅರ್ಥ. ಇಲ್ಲಿ ಹೇಳ್ತಾರೆ, ಆಪತ್ತುಗಳನ್ನು ತಿಳಿದುಕೊಂಡು ರಕ್ಷಣೆ ಮಾಡುವವನೇ ಹಿತೈಷಿ, ಅವನೇ ನಮ್ಮ ಮಿತ್ರ. ಪರಮಾತ್ಮ ಸಕಲ ಭಕ್ತರಿಗೂ ಸಹ ಅನಾದಿ ಕಾಲದಿಂದ ಮಿತ್ರನಾಗಿದ್ದಾನೆ. ಮುಖ್ಯ ಪ್ರಾಣ ದೇವರಿಗೆ ವಿಶೇಷ ಮಿತ್ರ ಅಂತ ಹೇಳ್ತಾ ಇದ್ದಾರೆ. ಮಮಾಭ್ಯಾಧಿಕ ಮಿತ್ರಾಯ ನಮೋ ನಾರಾಯಣಾಯತೆ, ಈಶಾವಾಸ್ಯದಲ್ಲಿ ಬಂದಿದೆಯಂತೆ. ಅರ್ಜುನನಲ್ಲಿ ವೀರನಾಮಕ ವಾಯುದೇವರ ಆವೇಶ ಇದ್ದುದರಾಗಿ ಅವನಿಗೆ ಶ್ರೀಕೃಷ್ಣ ಸಾರಥಿ ಮೊದಲಾದ ಅನೇಕ ಬಗೆಯಲ್ಲಿ ವಿಶೇಷ ರಕ್ಷಣೆಯನ್ನು ಕೊಟ್ಟಿದ್ದ ಅಂತ ಹೇಳ್ತಾರೆ. ಅದಕ್ಕೆ ಫಲ್ಗುಣ ಮಿತ್ರ ಅಂತ ಹೇಳೋದು. ವಾಕ್ಯ ವಿಚಿತ್ರ, ಪರಮಾತ್ಮನ ಪ್ರತಿಯೊಂದು ಅಂದರೆ ಶ್ರೀರಾಮ ಪ್ರತಿಯೊಂದು ಮಾತು ಸಹ ವಿಚಿತ್ರ ಬಗೆಯಲ್ಲಿ ಅರ್ಥ ಮಾಡಿಕೊಳ್ಳಬಹುದು. ಪರಮಾತ್ಮ ಶ್ರೀರಾಮಚಂದ್ರ ದೇವರು ಸಾಕ್ಷಾತ್ ಪರಮಾತ್ಮನೇ.
ಅದಕ್ಕೆ ಹೇಳ್ತಾ ಇದ್ದಾರೆ, ಪರಮಾತ್ಮ ಮಾಡುವಂತಹ ಜ್ಞಾನ ಕಾರ್ಯ ಹೇಗಿದೆ ಅಂತಂದರೆ ವ್ಯಾಸೋಚ್ಛಿಷ್ಟಂ ಜಗತ್ಸರ್ವಂ ಅಂತ ಹೇಳ್ತಾ ಇದ್ದಾರೆ. ಶ್ರೀ ವ್ಯಾಸರೂಪವು ಸಹ ವಾಸಿಷ್ಠ ಕೃಷ್ಣ ಅನಿಸಿದ್ದರಿಂದ ಶ್ರೀಕೃಷ್ಣನ ಸ್ತೋತ್ರ ಪ್ರಸಂಗದಲ್ಲಿ ಇದು ವ್ಯಕ್ತವಾಗ್ತಾ ಇದೆ. ಆದ್ದರಿಂದ ಪರಮಾತ್ಮ ಪ್ರತಿಯೊಂದು ಮಾತಿನಲ್ಲಿ ಅನಂತ ಅರ್ಥಗಳಿಂದ ಕೂಡಿರುತ್ತದೆ. ಇಂತಹ ಪರಮಾತ್ಮ ನಮ್ಮನ್ನು ರಕ್ಷಣೆ ನೋಡ್ರಿ, ಒಂದೊಂದು ಪದ್ಯ ಎಷ್ಟು ಅರ್ಥಗಳಿಂದ ಕೂಡಿದೆ. ಇಂತಹ ಪರಮಾತ್ಮ ನಮ್ಮನ್ನು ಯಾವಾಗಲೂ ರಕ್ಷಣೆ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಮಂಗಳಾತ್ಮಕ ದುರಿತ ತಿಮಿರ ಪದ ಪತಂಗ ಗರುಡ ತುರಂಗ ರಿಪುಮದ ಭಂಗ ಕೀರ್ತಿತ ರಂಗ ಪುರಹರ ಸಂಗ ನೀಲಾಂಗ ಅಂಗದ ಪ್ರಿಯನಂಗ ಪಿತ ಕಾಳಿಂಗ ಮರ್ದನ ಅಮಿತ ಕರುಣಾ ಪಾಂಗ ಶ್ರೀ ನರಸಿಂಗ ರಕ್ಷಿಸು ನಮ್ಮ ನನವರತ. ಮಂಗಳಾತ್ಮಕ ಮಂಗಳ ಸ್ವರೂಪನಾಗಿರುವಂತಹ ಪರಮಾತ್ಮ, ದುರಿತ ತಿಮಿರ ಪತಂಗ ದುರಿತವೆಂಬ ಕತ್ತಲೆಯ ಸೂರ್ಯನಂತೆ ಇರುವಂತಹ ಪರಮಾತ್ಮ, ಗರುಡ ವಾಹನನಾಗಿರುವಂತಹ ಗರುಡ ತುರಂಗ ಅಂದರೆ ಗರುಡ ವಾಹನನಾಗಿರುವಂತಹ ಪರಮಾತ್ಮ, ರಿಪುಮದ ಭಂಗ ಶತ್ರುಗಳನ್ನು ಸೊಕ್ಕನ್ನು ಅಡಗಿಸಿದಂತಹ ಪರಮಾತ್ಮ, ಕೀರ್ತಿ ತರಂಗ ಕೀರ್ತಿಯ ತರಂಗಗಳಿಂದ ಕೂಡಿರುವಂತಹ ಪರಮಾತ್ಮ, ಪುರಹರ ಸಂಗ ಮುರಹರನಾಗಿರುವಂತಹ ಶಿವನಿಗೆ ಹಿತೈಷಿಯಾಗಿರುವಂತಹ ಪರಮಾತ್ಮ, ನೀಲಾಂಗ ನೀಲಮೇಘದಂತಹ ಶರೀರವುಳ್ಳಂತಹ ಪರಮಾತ್ಮ, ಅಂಗದ ಪ್ರಿಯ ಅಂಗದನಿಗೆ ಪ್ರಿಯನಾಗಿರುವಂತಹ ಪರಮಾತ್ಮ, ಅನಂಗಪಿತ ಅನಂಗನಾಗಿರುವಂತಹ ಮನ್ಮಥನ ತಂದೆಯಾಗಿರುವಂತಹ ಪರಮಾತ್ಮ, ಕಾಳಿಂಗಮರ್ದನ ಕಾಳಿಂಗನನ್ನು ನಿಗ್ರಹ ಮಾಡಿರುವಂತಹ ಪರಮಾತ್ಮ, ಅಮಿತ ಕರುಣಾಪಾಂಗ ಮಿತೀರದ ಕರುಣೆ ತೋರುವಂತಹ ಕುಡಿನೋಟವುಳ್ಳಂತಹ ಪರಮಾತ್ಮ, ಶ್ರೀ ನರಸಿಂಹ ಲಕ್ಷ್ಮೀ ನರಸಿಂಹ ದೇವರೇ ಪರಮಾತ್ಮನೇ ನಮ್ಮನ್ನು ಅನವರತ ರಕ್ಷೆ, ಯಾವಾಗಲೂ ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂಥೇಳಿ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ನೋಡ್ರಿ, ಒಂದೊಂದು ಪದ್ಯ ಎಷ್ಟು ಅರ್ಥಗಳಿಂದ ಕೂಡಿದೆ. ಮಂಗಳಾತ್ಮಕ ಅನಂತ ಕಲ್ಯಾಣ ಗುಣಗಳಿಂದ ಕೂಡಿದಂತಹ ಪರಮಾತ್ಮ, ದುರಿತಗಳನ್ನು ನಿವಾರಣೆ ಮಾಡುವಂತಹ ಪರಮಾತ್ಮ, ಗರುಡ ವಾಹನನಾಗಿರುವಂತಹ ಪರಮಾತ್ಮ, ದುಷ್ಟರ ಸಂಹಾರ ಮಾಡುವಂತಹ ಪರಮಾತ್ಮ, ಅನಂತ ಕಲ್ಯಾಣ ಗುಣಗಳಿಂದ ಇರುವಂತಹ ಪರಮಾತ್ಮ, ಶಿವನಿಗೆ ಸ್ವಾಮಿಯಾಗಿರುವಂತಹ ಪರಮಾತ್ಮ, ನೀಲಮೇಘ ಶ್ಯಾಮನಾಗಿರುವಂತಹ ಪರಮಾತ್ಮ, ಅಂಗದನಿ ವಾಲಿಪುತ್ರನಾಗಿರುವಂಥ ಅಂಗದನಿಗೆ ಅವನಿಗೆ ಅನುಗ್ರಹ ಮಾಡಿರುವಂತಹ ಪರಮಾತ್ಮ. ಅನಂಗಪಿತ ಅಂದರೆ ಮನ್ಮಥನ ತಂದೆಯಾಗಿರುವಂತಹ ಪರಮಾತ್ಮ, ಕಾಳಿಂಗನನ್ನು ಸಂಹಾರ ಮಾಡಿದಂತಹ ಪರಮಾತ್ಮ, ಅಮಿತ ಕರುಣಾಪಾಂಗ. ಪರಮಾತ್ಮನ ಅನುಗ್ರಹ ಎಷ್ಟಿದೆ ಅಂತಂದರೆ ದೇಶತಃ ಕಾಲತಃ ಮಿತಿಯೇ ಇಲ್ಲ. ತನ್ನ ಕುಡಿ ನೋಟದಿಂದಲೇ ಭಕ್ತರ ಮೇಲೆ ಅನುಗ್ರಹ ಮಾಡ್ತಾನೆ ಪರಮಾತ್ಮ. ಶ್ರೀ ನರಸಿಂಹ, ಶ್ರೀ ನರಸಿಂಹ ಹೇಳ್ತಾರೆ. ಮಹಾಲಕ್ಷ್ಮೀ ಪತಿಯಾಗಿರುವಂತಹ ನರಸಿಂಹ ದೇವರೇ, ನರಸಿಂಹ ಸರ್ವೋತ್ತಮನಾಗಿರುವಂತಹ ಪುರುಷೋತ್ತಮನಾಗಿರುವಂತಹ ಪರಮಾತ್ಮ, ಅಕ್ಷರಾಕ್ಷರ ಪುರುಷೋತ್ತಮ ಅಂತ ಹೇಳಿದ್ದಾರೆ. ಅಂತಹ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡಪ್ಪ ಯಾವಾಗಲೂ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಒಂದೊಂದು ಪದ್ಯ ಎಷ್ಟು ಅರ್ಥಗಳಿಂದ ಕೂಡಿದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಇವತ್ತೆಷ್ಟು ಹೇಳ್ತಾ ಇದ್ದೇನೆ, ಇದನ್ನು ವಿವರಣೆಯನ್ನು ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರುಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.